ರಾಜ್ಯದೆಲ್ಲೆಡೆ ಹೃದಯಾಘಾತದ ಪ್ರಕರಣಗಳು ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇದರ ನಡುವೆ ಮೈಸೂರಿನಲ್ಲಿ ಹೃದಯಾಘಾತಕ್ಕೆ ಯುವಕ ಬಲಿಯಾಗಿದ್ದಾನೆ. ಮುಖ ತೊಳೆಯುವಾಗಲೇ ಹೃದಯಾಘಾತ ಆಗಿದೆ ಯುವಕನಿಗೆ. ಮೈಸೂರಿನಲ್ಲಿ ಮುಖ ತೊಳೆಯುವಾಗಲೇ ಯುವಕನಿಗೆ ಹೃದಯಾಘಾತ ಆಗಿದೆ. ಸ್ಥಳದಲ್ಲೇ ಕುಸಿದು ಬಿದ್ದು ಪುರುಷೋತ್ತಮ್ ಮೂವತ್ತೈದು ವಯಸ್ಸಿನ ಯುವಕ ಸಾವನ್ನಪ್ಪಿದ್ದಾರೆ. ಟಿ ನರಸೀಪುರ ತಾಲೂಕಿನ ಕುಡ್ಲೂರು ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುಡ್ಲೂರು ಮನೆ ಬಳಿ ಈ ಸದ್ಯ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಮುಖ ತೊಳಿತಿರುವಂತಹ ಹೊತ್ನಲ್ಲೇ ಪುರುಷೋತ್ತಮ್ ಮೂವತ್ತೈದು ವಯಸ್ಸಷ್ಟೇ ಹೃದಯಾಘಾತದಿಂದ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಲ್ಲ, ಇವರೇ ಪುರುಷೋತ್ತಮ್ ಸತ್ಯ ಆ, ಮೃತಪಟ್ಟಿರುವಂತಹ ದುರ್ದೈವಿ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುಡ್ಲೂರು ಗ್ರಾಮದ ನಿವಾಸಿ. ಈಗ ಮನೆಯಲ್ಲಿ ಮನೆಯ ಮಗನನ್ನ ಕಳೆದುಕೊಂಡಂತಹ ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ. ಮನೆಯಲ್ಲಿದ್ರು, ಆರಾಮಾಗಿದ್ರು, ಮುಖ ತೊಳಿತಾ ಇದ್ರು. ಇಂಥ ಸಂದರ್ಭದಲ್ಲೇ ಹೃದಯಾಘಾತ ಆಗ್ಬಿಟ್ಟಿದೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಹಾಸನ, ಕಲಬುರಗಿ, ರಾಜ್ಯದೆಲ್ಲೆಡೆ ಸರಣಿ ಸರಣಿಯಾಗಿ ಹೃದಯಾಘಾತದ ಪ್ರಕರಣಗಳು ದಾಖಲಾಗ್ತಾ ಇದೆ. ಈ ಬಗ್ಗೆ ಕೂಡ ಈಗಾಗಲೇ ತನಿಖೆ ಆಗ್ತಿದೆ. ವರದಿ ಕೂಡ ಸಿದ್ಧತೆಗೆ, ಪ್ರಾಥಮಿಕ ವರದಿ ಕೂಡ ಸಿದ್ಧತೆಯಾಗಿದೆ. ಏನ್ ಕಾರಣ, ಕೋವಿಡ್ ವ್ಯಾಕ್ಸಿನ್ ಹಾಕಿ ಹಿಂಗಾಯ್ತಾ ಅನ್ನೋ ಕೆಲವೊಂದಿಷ್ಟು ಚರ್ಚೆ, ಯಾಕೆ ಯುವಕರಿಗೆ ಅತಿ ಹೆಚ್ಚಾಗಿ ಹೃದಯಾಘಾತ ಆಗ್ತಿದೆ ಅನ್ನುವಂತ ವಿಚಾರ ಎಲ್ಲರನ್ನ ಗೊಂದಲಕ್ಕೆ ಕಾರಣ ಮಾಡಿದೆ. ಅದರ ನಡುವೆ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಯುವಕ ಮೃತಪಟ್ಟಿರೋದು ನಿಜಕ್ಕೂ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಆ ಮೂಲಕವಾಗಿ ಸದ್ಯ ಮೃತನನ್ನ, ಅಂದ್ರೆ ಮನೆಯ ಮಗನನ್ನ ಕಳ್ಕೊಂಡಿರುವಂತವರ ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ. ಮೂವತ್ತೈದು ವಯಸ್ಸಷ್ಟೇ, ಇಷ್ಟು ಸಣ್ಣ ವಯಸ್ಸಿನಲ್ಲಿ, ಅದರಲ್ಲೂ ಕೂಡ ಈಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೃತಪಡ್ತಿರೋರು ಯಂಗೇಜ್ ಅವರು.